ವೀಕ್ಷಕರೇ ನಮಸ್ಕಾರ, ಗ್ಲೋರಿ ಟಿವಿಗೆ ಆತ್ಮೀಯ ಸ್ವಾಗತ. ವೀಕ್ಷಕರೇ, ನಮ್ಮ ಹೆಣ್ಣು ಮಕ್ಕಳು ತುಂಬಾ ಇಷ್ಟಪಟ್ಟು ಧಾರಾವಾಹಿಗಳನ್ನು ನೋಡ್ತಾರೆ. ಸಿನಿಮಾದಲ್ಲಿ ಅಷ್ಟೊಂದು ಆಸಕ್ತಿಯನ್ನ ತೋರಿಸುವುದಿಲ್ಲ. ಆದರೆ ಧಾರಾವಾಹಿಗಳು ಎಂದರೆ ಹೆಣ್ಣು ಮಕ್ಕಳಿಗೆ ಎಲ್ಲಿಲ್ಲದ ಪ್ರೀತಿ, ತುಂಬಾ ಇಷ್ಟಪಟ್ಟು ವೀಕ್ಷಣೆಯನ್ನ ಮಾಡ್ತಾರೆ. ಯಾಕಂದ್ರೆ ಅಷ್ಟು ಹೆಣ್ಣು ಮಕ್ಕಳ ಮನಸ್ಸನ್ನ ನಮ್ಮ ಧಾರಾವಾಹಿಗಳು ಗೆದ್ದಿದ್ದಾವೆ. ಹಲವಾರು ಧಾರಾವಾಹಿಗಳು ತನ್ನದೇ ಆದಂತಹ ಜನಪ್ರಿಯತೆಯನ್ನ ಪಡೆದುಕೊಂಡಿವೆ. ಅದರಲ್ಲಿ ಅಣ್ಣಯ್ಯ ಧಾರಾವಾಹಿಯೂ ಕೂಡ ಒಂದಾಗಿದೆ. ಹಾಗಾದ್ರೆ ಅಣ್ಣಯ್ಯ ಧಾರಾವಾಹಿಯಲ್ಲಿ ಏನೆಲ್ಲ ಆಗುತ್ತಿದೆ ಎಂಬುದನ್ನ ನೋಡ್ತಾ ಹೋಗೋಣ ಬನ್ನಿ. ಅಣ್ಣಯ್ಯ ಧಾರಾವಾಹಿಯಲ್ಲಿ ಪಾರು ಹಾಗೂ ಶಿವು ಇಬ್ಬರು ನಾಟಕ ಮಾಡುತ್ತಾ ಬದುಕುತ್ತಾ ಇದ್ದಾರೆ ಎಂದು ಮಂಜಿಗೆ ಅರ್ಥವಾಗಿ ಬಿಟ್ಟಿದೆ. ರಾಣಿ ಕೂಡ ಅವಳ ಜೊತೆ ಸೇರಿದ್ದಾಳೆ. ಹೌದು, ರಾಣಿ ಮಂಜಿ ಸಹಾಯವನ್ನ ಪಡೆದುಕೊಂಡು ಅಣ್ಣ ಹಾಗೂ ಅತ್ತಿಗೆಯನ್ನ ಒಂದು ಮಾಡುವ ಪ್ರಯತ್ನವನ್ನ ಮಾಡುತ್ತಿದ್ದಾಳೆ. ಅವಳಿಗೆ ಮಂಜಿ ಸಹಾಯ ಮಾಡುತ್ತಿದ್ದಾಳೆ. ಮಂಜಿಗೆ ಮೊದಲು ಶಿವು ಮೇಲೆ ಆಸೆ ಇದ್ದರೂ ಅವನ ಮದುವೆ ಆದಾಗಿನಿಂದ ಅವಳು ಅವನ ಸಂಸಾರ ಹಾಳು ಮಾಡುವ ಯಾವ ಕೆಲಸವನ್ನ ಮಾಡಿಲ್ಲ. ಶಿವು ಹಾಗೂ ಪಾರು ಕೋಣೆಯಲ್ಲಿ ಅವಳು ಗುಟ್ಟಾಗಿ ಹೋದಾಗ ಅವಳಿಗೆ ಅವರಿಬ್ಬರು ಬೇರೆ ಬೇರೆ ಮಲಗಿಕೊಳ್ಳುತ್ತಿರುವುದು ಕಾಣಿಸುತ್ತದೆ. ಅದೇ ವಿಚಾರವನ್ನ ಅವಳು ಬಂದು ರಾಣಿ ಬಳಿ ಹೇಳುತ್ತಾಳೆ. ಆದರೆ ರಾಣಿ ಹೇಳುತ್ತಾಳೆ, ಅತ್ತಿಗೆಗೆ ಅಣ್ಣನ ಮೇಲೆ ಪ್ರೀತಿ ಇದೆ, ಆದರೆ ತೋರಿಸಿಕೊಳ್ಳುತ್ತಿಲ್ಲ ಎಂದು. ಮರುದಿನವೇ ಇನ್ನೊಂದು ಉಪಾಯವನ್ನ ಮಾಡ್ತಾರೆ. ಮಂಜಿ ಬೇಕು ಎಂದೇ ಶಿವುಗೆ ಹತ್ತಿರ ಆದಂತೆ ನಾಟಕವನ್ನ ಮಾಡುತ್ತಾಳೆ. ಅಣ್ಣಯ್ಯನ ಅಂಗಿ ಗುಂಡಿ ಸರಿ ಇರುವುದಿಲ್ಲ, ಅದನ್ನ ಮಂಜಿ ಗಮನಿಸುತ್ತಾಳೆ. ಪಾರು ಇರುವಾಗಲೇ ಅವಳು ಅಣ್ಣಯ್ಯನ ಹತ್ತಿರ ಹೋಗುತ್ತಾಳೆ. ಮಂಜಿಯ ಮಾತು, ಅವಳ ನಡವಳಿಕೆ ಇದನ್ನೆಲ್ಲ ನೋಡುತ್ತಿದ್ರೆ ಪಾರುಗೆ ತಾನು ಮಾವನನ್ನ ಕಳೆದುಕೊಳ್ಳುತ್ತೇನೆ ಎಂದು ಅನಿಸುತ್ತಿತ್ತು. ಮಂಜಿ ಶಿವು ಅಂಗಿಗೆ ಕೈ ಹಾಕಿದಾಗ ಪಾರು ಮುಖದಲ್ಲಿ ಕೋಪ ಎದ್ದು ಕಾಣುತ್ತಿದೆ. ಅವಳಿಗೆ ತನ್ನ ಗಂಡನನ್ನ ಬೇರೆಯವರು ಮುಟ್ಟಿದ್ರೆ ಕೋಪ ಬರುತ್ತದೆ ಎಂದು ಅರ್ಥ ಆಗಿಬಿಟ್ಟಿದೆ. ಇದೇ ರಾಣಿಯ ಉದ್ದೇಶವೂ ಆಗಿತ್ತು. ಒಟ್ಟಿನಲ್ಲಿ ಈ ಧಾರಾವಾಹಿಯಲ್ಲಿ ಪಾರು ಮತ್ತು ಅಣ್ಣಯ್ಯ ಒಂದಾಗ್ತಾರ ಎಂಬುದನ್ನ ಕಾದು ನೋಡಬೇಕಿದೆ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಗ್ಲೋರಿ ಟಿವಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ನಿಮ್ಮ ಶಕ್ತಿ.